ಮತ್ತು ಎಚ್ಚರಿಕೆ ಕೊಡ್ತಕ್ಕಂಥದ್ದನ್ನು ಇದು ಅವರು ಅವತ್ತಿನ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಹಾಗಾಗಿ ಒಬ್ಬ ಸಂವಿಧಾನಬದ್ಧವಾಗಿರ್ತಕ್ಕಂಥ ಸಂವಿಧಾನಬದ್ಧವಾಗಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿಗೆ ಈ ಥರ ಅವರು ಎಚ್ಚರಿಕೆ ಕೊಡೋದು, ಕಂಡೀಷನ್ ಹಾಕೋದು, ಇದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಕೆಲಸ. ಒಬ್ಬ ಸಂ ಸಂಸದರಾಗಿ, ಒಬ್ಬ ಮಾಜಿ ಸಂಸದರಾಗಿ ಕೆಲಸ ಮಾಡಿರ್ತಕ್ಕಂಥ ಉಗ್ರಪ್ಪನವರ ಹೇಳಿಕೆ ಇಡೀ ರಾಜ್ಯದ ಕುರುಬ ಸಮಾಜ ಖಂಡನೆಯನ್ನ ಮಾಡ್ತಾ ಇದೆ. ಈಗ ನಾವು ಅವರು ಏನು ಹೇಳ್ತಾರ, ಏನು ಹೇಳಿದಾರ? ಕುರುಬ ಸಮಾಜ ಎಷ್ಟಿಗೆ ಸೇರಬಾರದು. ಯಾಕೆ ಸೇರಬಾರದು ಸ್ವಾಮಿ? ನೀವೆಲ್ಲ ರಾಜರೇ ಎಷ್ಟಿದಲ್ಲಿದ್ದೀರಿ, ನೀವೆಲ್ಲ ರಾಜರು. ರಾಜ ವೆಂಕಟಪ್ಪ ನಾಯಕ್, ರಾಜ ಮದನ ಗೋಪಾಲ್ ನಾಯಕ್, ರಾಜ ಮದಕರಿ ನಾಯಕ್, ರಾಜ ಶಿವಪ್ಪ ನಾಯಕ್, ನೀವೆಲ್ಲ ಈ ಥರ ರಾಜಮನೆತನದವರು ಎಸ್ ಟಿ ಆಗ್ತೀರಿ.
ಮದಕರಿ ನಾಯಕ, ಶಿವಪ್ಪ ನಾಯಕ್,
ದಿನ ಮಳೆಗಾಲ, ಚಳಿಗಾಲ, ಬ್ಯಾಸಿಗೆ ಕಾಲ ಯಾವುದು ಲೆಕ್ಕ ಹಾಕ್ಲಾರ್ದೇನೆ ಕಾಡಡವಿಯಲ್ಲಿ ಮೇವನ್ನು ಹುಡುಕೊಂಡು, ನೀರನ್ನು ಹುಡುಕೊಂಡು ನಿಜವಾಗ್ಲೂ ಎಸ್ ಟಿಯಲ್ಲಿ ಇರ್ತಕ್ಕಂಥ ಆದಿವಾಸಿ ಕುರುಬರಿಗೆ ನೀವು ಎಸ್ ಟಿ ಬೇಡ ಅಂತೀರಲ್ಲ, ಇದು ಯಾವ ನಿಮ್ಮ ಪರಿಧಿಗೆ ಬರ್ತದೆ? ಇದು ನಿಮ್ಮ ಹೇಳಿಕೆ ಅಕ್ಷಮ ಅಪರಾಧ. ಅರೆ, ನೀವು ಯಾವಾಗ ಬಂದಿರಿ? ನೀವು ಎಸ್ ಟಿಯಲ್ಲಿ ಯಾವಾಗ ಬಂದಿರಿ? ನೀವು ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಎಸ್ ಟಿಯಲ್ಲಿ ಸೇರ್ಪಡೆ ಆಗಿರಿ. ಅದು ಯಾರ ಹೆಸರಿನಾಗ ಬಂದಿರಿ? ಯಾರ ಸಿನಾಮನಾಗಿ ಬಂದಿರಿ? ನಾಯ್ಕಾಡ ಅಂತ ಒಂದು ಜಾತಿ ಇದೆ, ನಾಯ್ಕಾಡ ಅಂತೇಳಿ ಸೀರಿಯಲ್ ನಂಬರ್ ಎಸ್ ಟಿ ಪಟ್ಟಿಯಲ್ಲಿ ಸೀರಿಯಲ್ ನಂಬರ್ ಮೂವತ್ತೆಂಟರಲ್ಲಿ ನಾಯ್ಕಾಡ ಅಂತೇಳಿ ಒಂದು ಸೀರಿಯಲ್ ನಂಬರ್ ಇದೆ.
ಮಹಾರಾಷ್ಟ್ರದ.
ಅದು ಈಸ್ಟ್ ವೈಲ್ ಬಾಂಬೆ ಪ್ರಾವಿನ್ಸಿಯಲ್ಲಿ ಬೆರಳೆಣಿಕೆ ಇರ್ತಕ್ಕಂಥ ಜನಾಂಗ ಅವರು. ಅವರೆಲ್ಲ ಕಟ್ಟಿರುವಿ, ಮಂಕಿ, ಕೋತಿ, ಮಂಕಿ ಮಾಂಸ ತಿಂದು ಬದುಕ್ತಕ್ಕಂಥ ಜನಾಂಗ ಅವರು. ಅವರು ಸಮಾನ ಪದ ಅಂತ ಹೇಳಿ ವಾಲ್ಮೀಕಿ, ನಾಯಕ, ನಾಯಕ, ಬೇಡ, ಬೇಡರ್, ಈ ಐದು ಪದಗಳನ್ನ ನಾಯ್ಕಾಡ ಸಮಾನ ಪದ ಅಂತ ಹೇಳಿ ಸೇರ್ಪಡೆ ಮಾಡಿಕೊಂಡಿರಿ. ಅಕ್ರಮವಾಗಿ ಎಸ್ ಟಿಯಲ್ಲಿ ನೀವು ಸೇರ್ಪಡೆಯಾಗಿದ್ದೀರಿ. ನೀವು ಬ್ಯಾ ನಿಜವಾಗ್ಲೂ ಆದಿವಾಸಿ ಕುರುಬರಿಗೆ, ನಿಜವಾಗ್ಲೂ ಎಸ್ ಟಿ ಪಂಗಡದಲ್ಲಿರ್ತಕ್ಕಂಥ ಲಕ್ಷಣಗಳು ಹೊಂದಿರತಕ್ಕಂಥ ಕುರುಬರಿಗೆ ಬ್ಯಾಡ ಅಂತ ಅಲ್ಲಕ್ಕ ನಿಮಗೇನ್ ರೈಟ್ಸ್ ಅದ? ಅರೆ, ನೀವು ಯಾರೀ ಹೇಳೋರು ಬ್ಯಾಡಲ್ಲಕ್ಕ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನಬದ್ಧವಾಗಿನೇ ನಮಗೆ ಮೀಸಲಾತಿ ಕೊಟ್ಟಾರ. ನಮ್ಮನೆ ನಾಲ್ಕು ಪದಗಳು ಎಸ್ ಟಿ ಎಲ್ ಅದಾವ. ಕುರುಬರು ಉಪಜಾತಿಗಳಾಗಿರ್ತಕ್ಕಂಥ ಗೊಂಡ ಆಗಿರ್ಬೋದು, ಕಾಡು ಕುರುಬ ಆಗಿರ್ಬೋದು, ಜೇನು ಕುರುಬ ಆಗಿರ್ಬೋದು, ಕುರುಮನ್ಸ್ ಆಗಿರ್ಬೋದು. ಅದು ಅಲ್ದೇನೆ ಇಡೀ ರಾಜ್ಯದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಕುರುಬರಿ ಎಸ್ ಟಿ ಎಲ್ಲಿದ್ದಾರೆ, ಕುರುಬರಿ ಎಸ್ ಟಿ ಎಲ್ಲಿದ್ದಾರೆ. ಆದ್ರೆ ನೀವು ತೊಂಬತ್ತೊಂದರಾಗ ಬಂದು ನೀವು ಯಾರ್ದೋ ಮೀಸಲಾತಿಯನ್ನ ಅವ್ರು ಏನಂದಾರ ಇನ್ನೊಂದಂದ್ರ, ಏ ನೀವು ನಾ ಸಿದ್ದರಾಮಯ್ಯನವರೇ ನೀವು ನಮ್ಮ ತಟ್ಟೆಯಲ್ಲಿ ಕೈ ಹಾಕಬೇಡಿ ಅಂತ.
ಕುಲಶಾಸ್ತ್ರ
ಯಾರು ಸ್ವಾಮಿ ತಟ್ಟೆಯಲ್ಲಿ ಕೈ ಹಾಕಿದವರು? ಉಗ್ರಪ್ಪನವರೇ. ಯಾರು ಹಾಕಿದಾರೆ ನೀವು ತ ನಿಮ್ಮ ತಟ್ಟೆಯಲ್ಲಿ ಕೈ? ನೀವು ಹಾಕಿರಿ ಮತ್ತೊಬ್ಬರ ತಟ್ಟೆಯಲ್ಲಿ ಕೈ. ಇವತ್ತ ಪರಿಶಿಷ್ಟ ಪಂಗಡದಲ್ಲಿ ಐವತ್ತು ಜಾತಿಗಳದಾವ, ಐವತ್ತು ಜಾತಿಗಳವ. ಆದಿಯನ, ಬಿಲ್ಲ, ಚಂಚು, ಕಾಡು ಕುರುಬ, ಜೇನು ಕುರುಬ, ಗೊಂಡ, ಸೋಲಿಗರು, ಮಲೇರು, ಮಾಲೇರು, ಅಡವಿ ಚಂಚರು, ಇವೆಲ್ಲ ಈ ಪಾರ್ದಿ, ಇರುಳಿಗ, ಹೀಗೆ ಕೊರಗ, ಎರವ, ಹೀಗೆ ಒಂದು ಇಪ್ಪತ್ತೈದು ನಾಯ್ಕಾಡ, ಚೋಳಿವಾಲ ನಾಯಕ, ಮೋಟ ನಾಯಕ, ನಾನಾ ನಾಯಕ, ಹೀಗೆ ಒಂದು ಐವತ್ತು ಜಾತಿಗಳದಾವ. ಆ ಜಾತಿಗಳು ನೀವು ಬರೋದಕ್ಕಿಂತ ಮುಂಚೆನೆ ಹರ ಅವರು. ನೀವೇ ತೊಂಬತ್ತೊಂದರಾಗ ಬಂದ್ರಿ, ಅದಕ್ಕಿಂತ ಮುಂಚೆನೆ ಎಸ್ ಟಿ ಎಲ್ ಅದಾರ ಅವರು. ಅವ್ರದ್ದು ಅವ್ರದ್ದು ಪಾಲ, ಅವ್ರದ್ದು ತಟ್ಟೆ ಇರತಕ್ಕಂಥ ಅನ್ನ ಅಷ್ಟೇ ತಿನ್ಲಿಲ್ಲ, ಅದಕ್ಕಷ್ಟೇ ಅನ್ನ ತಿನ್ಲಿಲ್ಲ. ನಮ್ ಧ್ವನಿ ನಂಗೆ ಸರ್ ಅಷ್ಟೇ ತಿನ್ಲಿಲ್ಲ, ಅಷ್ಟೇ ತಿನ್ಲಿಲ್ಲ ನೀವು, ಹಾ ಅಷ್ಟೇ ತಿನ್ಲಿಲ್ಲ.
ಕುಲಶಾಸ್ತ್ರ
ಆ ತಟ್ಟೆ ಆಟೆ ತಿನ್ಲಿ, ಅನ್ನ ಅಷ್ಟೇ ತಿನ್ಲಿಲ್ರಿ, ಆ ತಟ್ಟಿ ಸಮೇತ ಮುಕ್ಕಿರಿ,
ಕುಲಶಾಸ್ತ್ರ ಅಧ್ಯಯನ
ಆ ತಟ್ಟಿ ಸಮೇತನೇ ತಿಂದಿರಿ ನೀವು, ಅನ್ನ ಆಟೆ ತಿಂದಿಲ್ಲ.
ರಾಗ ಕುಲ
ಮತ್ತ ಅವ್ರದ್ದು ಪಾಲ್, ಅವ್ರದ್ದು ಇದ್ರಾಗ ಕೈ ಹಾಕಿದವ್, ಅವ್ರ ತಟ್ಟಿದಾಗ ಕೈ ಹಾಕಿದವ್ರೇ ನೀವಿದ್ದೀರಿ. ಮತ್ತೊಬ್ರಿಗೆ ಹೇಳ್ತೀರಿ ನಮ್ಮ ತಟ್ಟೆಯಲ್ಲಿ ಕೈ ಹಾಕ್ಬೇಡ್ರಿ ಅಂತ ಹೇಳಿ. ನೀವು ಅವಾಗ ಏನಂದ್ರೆ ನೀವು ನಿಮ್ಮದೊಂದು ಮೀಸಲಾತಿ, ನಿಮ್ದೇನು ಏಳು ಪರ್ಸೆಂಟ್ ಮೀಸಲಾತಿ ನೀವು ಬ್ಯಾಕ್ವರ್ಡ್ದಾಗೆ ಇದ್ರಿ, ನೀವೇನು ತಗೊಂಡು ಹೋಗಿ ಎಸ್ ಟಿ ಆಗಿರಿ? ನೀವು ಈ ಬ್ಯಾಕ್ವರ್ಡ್ ಟ್ರೈಬ್ನಾಗ ಇದ್ರಿ, ಬ್ಯಾಕ್ವರ್ಡ್ದಾಗೆ ಇದ್ರಪ್ಪ ನೀವು, ಅದು ಎಲ್ಲ ತಗೊಂಡೇ ಹೋಗಿ ಎಸ್ ಟಿದಾಗ ಸೇರಿರಿ?
ಆಮೇಲೆ
ಇಲ್ಲ. ಅರೇ ನಾವು ಹತ್ತೊಂಬತ್ ನೂರ ಎಂಬತ್ನಾಲ್ಕನೇ ಇಸ್ವಿದಾಗ ಈ ಕುರುಬರು, ಈ ರಾಜ್ಯದಲ್ಲಿರ್ತಕ್ಕಂಥ ಕುರುಬರು ಎಸ್ ಟಿ ಆಗ್ಬೇಕು ಅಂತ ಹೇಳಿ ಹದಿನಾರು ಎಂಟು ಹದಿನಾರು ಎಂಟು ಹತ್ತೊಂಬತ್ ನೂರ ಎಂಬತ್ನಾಲ್ಕು ಕುರುಬ ಸಮಾಜಕ್ಕೆ ಸಂಬಂಧಪಟ್ಟಂತೆ, ಇಪ್ಪತ್ತೆಂಟು ಹನ್ನೊಂದು ಹತ್ತೊಂಬತ್ ನೂರ ಎಂಬತ್ನಾಲ್ಕು ವಾಲ್ಮೀಕಿ ಸಮಾಜಕ್ಕೆ ಸಂಬಂಧಪಟ್ಟಂತೆ, ಇವೆರಡು ಸಮಾಜ ಎಷ್ಟಿಗೆ ಸೇರ್ಬೇಕು ಅಂತ ಹೇಳಿ ಅವತ್ತ ಏನು ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು
ಸಿದ್ದರಾಮಯ್ಯ ಏನು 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 ಸೋಷಿಯಲ್
ಮತ್ತ ಬಂದಿಖಾನೆ ಸಚಿವರಾಗಿರ್ತಕ್ಕಂಥ ಸಿ ವೀರಣ್ಣವರು, ವಿ ಎಲ್ ಪಾಟೀಲ್ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ರು ವಿ ಎಲ್ ಪಾಟೀಲ್ ಸಾಹೇಬರು, ಅವ್ರ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮೆಂಬರ್ ಇದ್ರು. ಆ ಕಮಿಟಿದು ಒಂದು ಕಮಿಟಿ ಮಾಡಿದ್ರು ಹತ್ತೊಂಬತ್ತು ನೂರ ಎಂಬತ್ತಾರನೇ ಇಸ್ವಿಯಲ್ಲಿ. ಮೈನೋದ್ದೀನ್ ಅಂತ ಹೇಳಿ ಅವ್ರು ಮೆಂಬರ್ ಇದ್ರು, ರಘುಪತಿ ಅಂತ ಹೇಳಿ ಎಜುಕೇಶನ್ ಮಿನಿಸ್ಟರ್ ಇದ್ರು. ಅವರೆಲ್ಲರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ ಕುರುಬರಿಗೆ ಮತ್ತು ವಾಲ್ಮೀಕಿ ಅವರು ಎಷ್ಟಿಗೆ ಸೇರಿಸತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಮನವಿ ಮಾಡಿದಾಗ ಅವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆ ಸಾಹೇಬರು ಅದಕ್ಕೆ ಕಮಿಟಿ ಮಾಡಿ ವರದಿ ರೆಡಿ ಮಾಡ್ಲಿಕ್ಕೆ ಹೇಳಿದ್ರು. ಇದೆಲ್ಲ ಮರ್ತೀರಾ ಗುರಪ್ಪನವ್ರೆ? ಅವತ್ತಿಂದ ಇವತ್ತಿಂದ ಅರೆ ನೀವರೇ ಹ್ಯಾಂಗ್ ಸೇರಿರಿ ಎಷ್ಟಿದಾಗ? ನೀವು ಹ್ಯಾಂಗ್ ಮಾಡ್ಕೊಂಬಂದ್ರಿ? ಏನು ಕರ್ನಾಟಕ ಸರ್ಕಾರದಿಂದ ರೆಕಮೆಂಡೇಶನ್ ಹೋಗ್ಯದ? ನಿಮ್ದೇನು ಕುಲಶಾಸ್ತ್ರ ಅಧ್ಯಯನ ಆಗ್ಯದ? ಅರೆ ಏನು ಆಗೇ ಇಲ್ಲ ನಿಮ್ದು. ಅವತ್ತು Chandrashekhara care taker prime minister ಇದ್ರು, ರಾಷ್ಟ್ರಪತಿಗೆ ಬಲ್ಲಿ ಹೋಗಿ ಆರ್ಡಿನೆನ್ಸ್ ಮಾಡಿಕೊಂಡು ನೀವು ಎಸ್ ಟಿ ಎಲ್ಲಿ ಸೇರಿದಿರಿ, ಎಸ್ ಟಿ ಎಲ್ಲಿ ಸೇರಿದಿರಿ. ಇದು ತಪ್ಪಲ್ವಾ? ನೀವು ಕಾನೂನುಬದ್ಧವಾಗಿ ಆಗ್ಬೇಕಾಗಿತ್ತು. ನೀವೇ ತಪ್ಪ ಎಸ್ ಟಿ ಎಲ್ಲಿದ್ದೀರಿ, ನೀವೇ ತಪ್ಪು ಎಸ್ ಟಿ ಎಲ್ಲಿದ್ದೀರಿ. ಮುಗಿಸ್ತೀನಿ ಸರ್, ಒಂದು ನಿಮಿಷ, ಒಂದೇ ನಿಮಿಷ ಮುಗಿಸ್ತೀನಿ. ಇಲ್ಲ ಕತಿಯಲ್ಲಿ ಸರ್, ಫ್ಯಾಕ್ಟ್ ಹೇಳ್ತೀನಿ ಸರ್. ಹಾಂ ಹಾಂ ಎಸ್ ಸರ್, ಕೇಳ್ತೀನಿ. ನಮ್ದನ್ನು ಮುಗಿಸ್ಮಾಡ ಕೇಳ್ತೀನಿ ಸರ್. ಹಾಂ.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್ ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್ ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.